ನಾ ಎಲ್ಲಿ ದಾರಿ ಮೇಲೆ ಮಲಗೋಣ, ಕಟ್ಟೆ ಮೇಲೆ ಮಲಗೋಣ ನಾನು?
ಮತ್ತೆ ಎಬ್ಬಿಸಿದ್ರಿ.
ಎಬ್ಬಿ ಎಬ್ಬಿಸಿದ್ದೆ ಅಂದ್ರೆ ನಾ ಮಲಗ್ತೇನೆ ಹೇಳು ಅಂತ ಹೇಳಿದ್ದಲ್ಲ.
ಆ
ಇದೊಳ್ಳೆ ಜಾಗ ಸಮಸ್ಯೆ ಇದ್ದವ್ರು ಕಂಡಂಗೆ ಮಾಡ್ತಿಲ್ಲ ಮರೆ, ಹಾಗೆ ಹೇಳಿದ್ದಲ್ಲ.
ಆ
ಯಾರಯ್ಯ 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 ನೀನು?
ಯಾರಯ್ಯ
ಯಾರಯ್ಯ ಯಾರಯ್ಯ ನೀನು? ಯಾರಯ್ಯ ನೀನು? ಯಾರಯ್ಯ ಯಾರಯ್ಯ ನೀನ ಸಾಮಾನ್ಯ ಪುರುಷನು? ಯಾರಯ್ಯ ನೀನ ಸಾಮಾನ್ಯ ಪುರುಷನು? ಸಾರಿದೆ ಎಲ್ಲಿಂದ ಹೇಗೆ ಬಂದವನು? ಸಾರಿದೆ ಎಲ್ಲಿಂದ ನೀ? ಸಾರಿದೆ ಎಲ್ಲಿಂದ ಏಕೆ ಬಂದವನು? ತೋರು ಇವರ ನಡಿ ಮಲಗಿರುವುದೇನು?
ನೀನು?
ತೋರು ಇವರ ನಡಿ ಮಲಗಿರುವುದೇನು? ಮೋರೆಯು ಕಳಗುಂದಿರುವುದು ಚಿಂತೆ ಏನು? ಯಾರಯ್ಯ ನೀನು? ಯಾರಯ್ಯ ಯಾರಯ್ಯ ನೀನ ಸಾಮಾನ್ಯ ಪುರುಷನು? ಸಾರಿದೆ ಎಲ್ಲಿಂದ ಏಕೆ ಬಂದವನು? ಯಾರಯ್ಯ ನೀನು? ಯಾರಯ್ಯ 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 ಯಾರಯ್ಯ?
ಯಾರಯ್ಯ ನೀನು? ಯಾರಯ್ಯ?
ಆಹಾ ಆಹಾ,
ಯಾರಿಂದ ಯಾರಯ್ಯ ನೀನು?
ಏನು ಭಾಷಾ ಜ್ಞಾನ ಸ್ವಾಮಿ ನಿಮಗೆ.
ಯಾಕೆ ಎಂದೊಡೆ ನರಕ ಸ್ವರ್ಗ ಆಗ್ಲಿ.
ಅಯ್ಯ ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ.
ನಂಗೆ ಓದಿದ್ದೆ ನಂಗೆ ನೆನಪಿಲ್ಲ, ನಿಂಗಾರು ನೆನಪುಂಟಲ್ಲ?
ವಯಸ್ಸಾಯ್ತಲ್ಲ ನಿಮಗೂ
ಹೌದು, ನಿಂಗೂ ಹೀಗೆ ಆಗ್ತದೆ ನನ್ನ ವಯಸ್ಸಾದಾಗ.
ಗೊತ್ತು.
ಅವಾಗ ನನ್ನಂತ ನಿನ್ನಂತ ಹುಡುಗರ ಮಕ್ಕಳೇ ನೆನಪು ಮಾಡಬೇಕು ನಿಂಗೆ.
ಆಗ್ಲಪ್ಪ ಸಂತೋಷ.
ಹಾಗಾಗಿ ಈಗಿಂದ ಹುಡುಗರ ಮಕ್ಕಳಿಗೆಲ್ಲ ರಗಳೆ ಮಾಡಬೇಕಪ್ಪ. ಅಯ್ಯ,
ಯಾಕೆ ಹಾಗೇ ನಿಮ್ಮ ಪರಿಸ್ಥಿತಿ ಆದದ್ದು?
ಹಾಗಾಗ್ದಿದ್ರೆ ಹೀಗೆ ಹುಡುಗರ ಮಕ್ಕಳು ನಂಗೆ ನೆನಪು ಮಾಡ್ತಿದ್ರೆ ಯೋಚನೆ ಮಾಡು, ನಾ ಎಷ್ಟು ಪುಣ್ಯ ಮಾಡಿದ್ದೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಯಾರಯ್ಯ ನೀನು? ಆ, ಎಲ್ಲಿಂದ ಯಾಕೆ ಬಂದವನು? ಸಾರಿ ಇದೆ, ಚಟ್ನಿ ಇಲ್ಲ, ಪಲ್ಯ ಉಂಟು.
ಎಲ್ಲಿ?
ಅದು ಬಟರ್ ಮಲ್ಲ ಆಯ್ತು ಮರೆ.
ಹಾ,
ಅದಲ್ಲ ಇದು ಸಾರಿ ಇದೆ, ಎಲ್ಲಿಂದ ಯಾಕೆ ಬಂದವನು? ನೀನು ಯಾರು? ನಿನ್ನ ಹೆಸರೇನು? ನಿನ್ನ ಹುಟ್ಟಿದ ಊರು ಯಾವುದು? ನಕ್ಷತ್ರ ಯಾವುದು? ನಿನ್ನ ದೇಶ ಯಾವುದು? ನಿನ್ನ ರಾಜ್ಯ ಯಾವುದು? ನಿನ್ನ ಕಂಡ ಯಾವುದು? ನಿನ್ನ ಊರು ಯಾವುದು? ನಿನ್ನ ಅಂಕಿತನಾಮ ಏನು? ಅನ್ವರ್ತನಾಮ ಏನು? ರೂಢನಾಮ ಏನು? ಸಹಸ್ರನಾಮ ಏನು? ಆ ನಿನ್ನ ಗ್ರಾಮ ಯಾವುದು? ನಿನ್ನ ದೇಶ ಯಾವುದು? ಆ
ಅಲ್ಲ ಅದು ಹೇಳುವ ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ ನನಗೆ.
ಪ್ರಶ್ನೆಗೆ ನಿನ್ನದು ಮರು ಪ್ರಶ್ನೆ, ನಾನು ಯಾರು ಅಂತ.
ಹಾ,
ತಾಮ್ರಲಿಂದಲೋ ಎಸೆವ ಮಣಿಗನು.
ಇದು ಅಭಿನವ ಅಭಿನವ ಅಭಿನವ, ಹೆದರ್ಬೇಡ.
ಈ ತಾಮ್ರಲಿಂದಲೋ ಎಸೆವ ಮಣಿಗನು.
ಹೌದಯ್ಯ,
ಈ ತಾಮ್ರಲಿಂಗದೋ ಎಸೆವಳಿಗನು ಎಸೆವಳಿಗನು
ನಾನು
ಜಾತಿ ವೈಶ್ಯನು ಹಂದಿ ಶೆಟ್ಟಿ.
ಇದೆಲ್ಲ ಸರಿ ಹೇಳಿ. ನಂದಿ ನಂದಿ
ಜಾತಿ ವೈಶ್ಯನು ನಂದಿ ಶೆಟ್ಟಿ ಎಂಬವನು, ಜಾತಿ ವೈಶ್ಯನು ನಂದಿ ಶೆಟ್ಟಿ ಎಂಬವನು.
ನಾನು.
ಭೀತಿಯ ಬಿಟ್ಟೆನ್ನುಳರು ನೀ ನಿಜವ, ಭೀತಿಯ ಬಿಟ್ಟೆನ್ನೋಡ್ ಅರು ನೀ ನಿಜವ.
ಹೌದಯ್ಯ.
ನಾ ತಳುವದೆ ರಕ್ಷಿಸುವೆ ನಿನ್ನ ತನುವ, ನಾ ತಳುವದೆ ರಕ್ಷಿಸುವೆ ನಿನ್ನ ತನುವ. ಈ ತಾಮ್ರಲಿಂಗದೋಳ್ ಎಸೆವಳಿಗನು ಜಾತಿ ವೈಶ್ಯನು ನಂದಿ ಶೆಟ್ಟಿ ಎಂಬವನು.
ಏ ದೇವ್ರೇ, ಪ್ರಶ್ನೆ ನಿನ್ನ ಮರು ಪ್ರಶ್ನೆ, ನೀ ಯಾರು ಅಂತ ಕೇಳಿದ್ರೆ ನನ್ನ ಹತ್ರ ತಿರುಗಿ ನೀ ಯಾರು ಅಂತ ಕೇಳ್ತಾ ಇದ್ದೀ.
ಯಾರು? ಹ್ಮ್ ಹಾಗೆಲ್ಲ ಕೇಳುವ ಹಾಗಿದ್ದೀರಿ ನೀವು.
ಹಾ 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 ಹೌದೌದು.
ಹಾ ಹ್ಮ್ ಹ್ಮ್
ಈಗ ಹೇಳಬೇಕು ಅಂತಾದ್ರೆ ಎಂತ ಎಲ್ಲಿಂದ ಶುರು ಮಾಡೋದಾಯ್ತು?
ಹ್ಮ್ ಆಗ್ಲಿ.
ಆ ಜಾತಿಯಿಂದ ಶುರು ಮಾಡ್ತೆ. ಜಾತಿ ವೈಶ್ಯನು.
ಅಂದ್ರೆ ನೀವು ಶೆಟ್ರು, ಶೆಟ್ರು ಜಾತಿಯವರ ನೀವು?
ಹ್ಞೂ, ಜಾತಿ ವೈಶ್ಯ. ಹೌದು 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 ಹೌದು.
ಆಗಲಿ.
ಹೇ ಶೆಟ್ರು ಜಾತಿ ಅಲ್ಲ, ಜಾತಿ ಶೆಟ್ರು.
ಹಾ, ಅದೇ ಶೆಟ್ರು ಜಾತಿ ಅಲ್ವೇ?
ಹೇ ಹೇ ನಿಂಗೊಂದು ಅರ್ಥ ಕಲ್ಸು ಕಾಲ್ ಬಂತಲ್ಲ ಮರೆ.
ಹಾ, ಹೇಳಿದ್ರಲ್ಲ ಜಾತಿಯಲ್ಲಿ ಶೆಟ್ರು, ಶೆಟ್ರು ಜಾತಿ.
ಹಾ, ಅದು ಎರಡು ಒಂದೇ ಅಲ್ಲ.
ಹಾ ಹಾ,
ಜಾತಿ ಶ್ರೇಷ್ಠಿಗಳು ಬೇರೆ, ಶ್ರೇಷ್ಠಿ ಜಾತಿಗಳು ಬೇರೆ.
ಹೌದಾ?
ಹೌದೌದು.
ಏನಪ್ಪ ನನಗೆ ಗೊತ್ತಾಗ್ಲಿಲ್ಲ.
ಈಗ ಜಾತಿ ಬ್ರಾಹ್ಮಣರು ಬೇರೆ, ಬ್ರಾಹ್ಮಣರ ಜಾತಿ ಬೇರೆ.
ಹೌದಾ?
ಬೇಡ, ನಿಂಗೆ ಇದು ಗೊತ್ತಾಗ್ಲಿಲ್ಲ ಅಂತಾದ್ರೆ ಈ ಜಾತಿ ದನ ಬೇರೆ, ದನದ ಜಾತಿ ಬೇರೆ.
ಹಾ, ಹಾಗೆಲ್ಲ ಉಂಟಾ?
ಅಯ್ಯೋ ದೇವ್ರೆ, ಇದು ಗೊತ್ತಾಗ್ಲಿಲ್ಲನ?
ಹಾ
ಈ ಜಾತಿ ನಾಯಿ ಬೇರೆ, ನಾಯಿ ಜಾತಿ ಬೇರೆ.
ಹಾ, ಈಗ ಗೊತ್ತಾಯ್ತು.
ಹಾ.
ನೀವು ಜಾತಿ ನಾಯಿ ಆದವರು ಅಲ್ಲ, ನೀವು ಜಾತಿ ಶ್ರೇಷ್ಠಿಗಳು ಅಂತ ಈಗ ಗೊತ್ತಾಯ್ತು.
ಉದಾಹರಣೆ ಹೇಳಿದ್ದ.
ಹಾ ಹ್ಮ್ ಹ್ಮ್
ಹೌದೌದೌದು, ಜಾತಿ ಶ್ರೇಷ್ಠಿ, ಆ ಹೆಸರು ನಂದಿ ಶ್ರೇಷ್ಠಿಗಳು ಅಂತ.
ಸಂತೋಷ ಸ್ವಾಮಿ.
ಹೌದೌದು.
ಹ್ಮ್ ಹ್ಮ್ ಹಾ ಹಾ ಹಾ
ನೋಡು, ಇದೆಲ್ಲ ನಮ್ದೇಯ. ಇಲ್ಲ, ಹೌದು. ಹ್ಮ್, ಈ ಊರಲ್ಲೊಂದು ದೊಡ್ಡ ಜನ ಹೌದು ನಾನು.
ಹಾ ಹಾ ಹಾ
ಇರ್ಲಿ, ನೀನು ಬಾಳ ಹೆದರ್ಕೊಂಡಿದ್ದೀಯ. ನೀನು ನೀ ಯಾರು, ಎಲ್ಲಿಂದ ಬಂದವ, ನಿನಗೆ ಏನಾಗಬೇಕು, ಹೆದರ್ಬೇಡ, ನಾನಿದ್ದೆ ಹೇಳು.
ನಾ.